ತಾಯಿ ಮತ್ತು ಅಳಿಯ. ರಮ್ಯಾ ಗರ್ಭಿಣಿಯಾಗಿದ್ದಳು. ಆಕೆಗೆ ಸಹಾಯ ಮಾಡಲು ತನ್ನ ತಾಯಿ ಕವಿತಾ ಅವರನ್ನು ಕರೆಸಿಕೊಂಡಳು. ಕವಿತಾ ಅವರನ್ನು ಹತ್ತಿರದಿಂದ ನೋಡಿದ ರಮ್ಯಾಳ ಪತಿ ವಿವೇಕ್ ಒಂದು ಕ್ಷಣ ಪ್ರಜ್ಞೆ ತಪ್ಪಿದಂತಾದನು. ಒಂದು ರಾತ್ರಿ ಕವಿತಾ ಮತ್ತು ವಿವೇಕ್ ಒಂಟಿಯಾಗಿ ಭೇಟಿಯಾದರು. ಮುಂದೆ ಏನಾಯಿತು? ವಿವೇಕ್ ಮತ್ತು ರಮ್ಯಾ ಮದುವೆಯಾಗಿ ಏಳು ತಿಂಗಳಾಗಿತ್ತು ಮತ್ತು ಅವರು ಬೆಂಗಳೂರಿನಲ್ಲಿ ಸಂತೋಷದಿಂದ ವಾಸಿಸುತ್ತಿದ್ದರು. ರಮ್ಯಾ ಗರ್ಭಿಣಿಯಾಗಿದ್ದು ಮೂರು ತಿಂಗಳಲ್ಲಿ ಹೆರಿಗೆಯಾಗಬೇಕಿತ್ತು. ವಿವೇಕ್ ರಮ್ಯಾಳ ಬಗ್ಗೆ ತೀವ್ರ ಕಾಳಜಿ ವಹಿಸಿದ್ದನು, ಏಕೆಂದರೆ ಅದು ಪ್ರೇಮ ವಿವಾಹವಾಗಿತ್ತು ಮತ್ತು ರಮ್ಯಾ ಬೇರೆ ಸಮುದಾಯಕ್ಕೆ ಸೇರಿದವಳಾಗಿದ್ದರಿಂದ ವಿವೇಕನ ಕುಟುಂಬವು ಅವರನ್ನು ಒಪ್ಪಿರಲಿಲ್ಲ. ಆದ್ದರಿಂದ ವಿವೇಕ್ನ ಕುಟುಂಬವು ಅವರೊಂದಿಗೆ ಎಲ್ಲಾ ಸಂಬಂಧಗಳನ್ನು ಕಡಿದುಕೊಂಡಿತ್ತು. ಆದರೆ ರಮ್ಯಾ ಗರ್ಭಿಣಿಯಾದಾಗ ಅವಳನ್ನು ನೋಡಿಕೊಳ್ಳಲು ಒಬ್ಬ ಮಹಿಳೆ ಇರುವುದು ಅಗತ್ಯವಾಗಿತ್ತು. ವಿವೇಕ್ನ ಆದಾಯವೂ ಹೆಚ್ಚಿರಲಿಲ್ಲ, ಹಾಗಾಗಿ ಹೆಚ್ಚಿನ ಖರ್ಚು ಮಾಡುವುದು ಕಷ್ಟವಾಗಿತ್ತು. ವಿವೇಕ್ ರಮ್ಯಾಳ ಕೆಲಸದಲ್ಲಿ ತುಂಬಾ ಸಹಾಯ ಮಾಡುತ್ತಿದ್ದನಾದರೂ ಹೆರಿಗೆ ದಿನಾಂಕ ಹತ್ತಿರವಾಗುತ್ತಿದ್ದಂತೆ ವಿವೇಕ್ನ ಚಿಂತೆ ಹೆಚ್ಚುತ್ತಿತ್ತು. ವಿವೇಕ್ ಅಸಮಾಧಾನಗೊಂಡಿರುವುದನ್ನು ಕಂಡ ರಮ್ಯಾ, ಏನಾಯ್ತು? ನೀವು ಸ್ವಲ್ಪ ಚಿಂತೆ ಮಾಡುತ್ತಿರುವಂತೆ ಕಾಣುತ್ತಿದೆಯೇ ಎಂದು ಕೇಳಿದಳು. ಹೌದು, ನಿಮಗೆ ವಿಶ್ರಾಂತಿಯ ಅಗತ್ಯವಿರುವ ಸಮಯ ಇದು ಮತ್ತು ನಿಮ್ಮೊಂದಿಗೆ ಒಬ್ಬ ಮಹಿಳೆ ಇರುವುದು ಸಹ ಮುಖ್ಯ. ಇಂತಹ ಕಷ್ಟದ ಸಮಯದಲ್ಲಿ ನಮ್ಮನ್ನು ಬೆಂಬಲಿಸಲು ಯಾರನ್ನು ಕರೆಯಬೇಕು? ನನ್ನ ಹೆತ್ತವರು ಈಗಾಗಲೇ ಸಂಬಂಧ ಮುರಿದುಕೊಂಡಿದ್ದಾರೆ ಎಂದು ವಿವೇಕ್ ಹೇಳಿದನು. ರಮ್ಯಾ ಹೇಳಿದಳು, ಚಿಂತಿಸಬೇಡಿ, ನಾನು ನನ್ನ ತಾಯಿಯೊಂದಿಗೆ ಮಾತನಾಡುತ್ತೇನೆ, ಅವರು ಖಂಡಿತ ಬರುತ್ತಾರೆ. ನನ್ನ ಅಣ್ಣ ಮತ್ತು ಅತ್ತಿಗೆಯನ್ನು ಹೊರತುಪಡಿಸಿ ಅವರಿಗೆ ಅಲ್ಲಿ ಬೇರೆ ಯಾರಿದ್ದಾರೆ? ಅತ್ತಿಗೆ ತನ್ನ ಕೆಲಸದಲ್ಲಿ ಇರುತ್ತಾಳೆ. ಅಮ್ಮ ದಿನವಿಡೀ ಮನೆಯಲ್ಲಿ ಬಿಡುವಿರುತ್ತಾರೆ. ಇಲ್ಲಿಗೆ ಬಂದರೆ ಅವರಿಗೂ ವಿಶ್ರಾಂತಿ ಸಿಗುತ್ತದೆ ಮತ್ತು ವಾತಾವರಣ ಬದಲಾಗುತ್ತದೆ. ನನ್ನ ತಂದೆಯವರು ತೀರಿಕೊಂಡ ನಂತರ ಅಮ್ಮ ಒಂಟಿಯಾದರು. ಆಗ ಅವರಿಗೆ ಕೇವಲ ಇಪ್ಪತ್ನಾಲ್ಕು ವರ್ಷ. ಜನರು ಮರುಮದುವೆಯಾಗಲು ಒತ್ತಾಯಿಸಿದರು, ಆದರೆ ನಮ್ಮ ಮೇಲೆ ಮಲತಂದೆಯ ನೆರಳು ಬೀಳಬಹುದೆಂದು ಹೆದರಿ ಅವರು ಹಿಂದೆ ಸರಿದರು. ವಿವೇಕ್, ಸರಿ, ನಾಳೆಯೇ ನೀನು ನಿನ್ನ ತಾಯಿಯನ್ನು ಇಲ್ಲಿಗೆ ಕರೆಯಬೇಕು, ಏಕೆಂದರೆ ಈಗ ನಿಮಗೆ ಕೇವಲ ಒಂದು ವಾರ ಮಾತ್ರ ಉಳಿದಿದೆ ಎಂದನು. ಮರುದಿನ ರಮ್ಯಾ ತನ್ನ ತಾಯಿ ಕವಿತಾ ಅವರಿಗೆ ಕರೆ ಮಾಡಿ ಬೇಗ ಬರಲು ಹೇಳಿದಳು. ಕವಿತಾ ಅವರು ಮರುದಿನ ಬೆಂಗಳೂರಿಗೆ ಹೊರಟರು. ವಿವೇಕ್ ಅವರನ್ನು ಕರೆದುಕೊಂಡು ಹೋಗಲು ರೈಲ್ವೆ ನಿಲ್ದಾಣಕ್ಕೆ ಹೋದನು. ಕವಿತಾ ರೈಲ್ವೆ ನಿಲ್ದಾಣ ತಲುಪಿದ ತಕ್ಷಣ ವಿವೇಕ್ ಅವಳನ್ನು ನೋಡಿ ದಿಗ್ಭ್ರಮೆಗೊಂಡನು. ವಿವೇಕ್ ರಮ್ಯಾಳನ್ನು ಮದುವೆಯಾದಾಗಿನಿಂದ ಕವಿತಾ ಅವರನ್ನು ಒಮ್ಮೆ ಅಥವಾ ಎರಡು ಬಾರಿ ಮಾತ್ರ ನೋಡಿದ್ದನು. ಕವಿತಾ ಅವರ ತೆಳ್ಳಗಿನ ಆಕೃತಿ ಮತ್ತು ಅಷ್ಟೇನೂ ವಯಸ್ಸಾದಂತೆ ಕಾಣದ ರೂಪವು ಅವರು ರಮ್ಯಾಳ ತಾಯಿಯಲ್ಲ, ಬದಲಾಗಿ ಸಹೋದರಿ ಎಂಬಂತೆ ಭಾಸವಾಗುತ್ತಿತ್ತು. ಅವರನ್ನು ನೋಡಿದರೆ ಅವರಿಗೆ ನಲವತ್ತೈದು ವರ್ಷ ವಯಸ್ಸಾಗಿದೆ ಎಂದು ಯಾರೂ ಊಹಿಸಲು ಸಾಧ್ಯವಾಗುತ್ತಿರಲಿಲ್ಲ.
ವಿವೇಕ್ ತನ್ನ ಅತ್ತೆ ಕವಿತಾ ಅವರನ್ನು ಆಟೋರಿಕ್ಷಾದಲ್ಲಿ ಕೂರಿಸಿ ಮನೆಗೆ ಕರೆತಂದನು. ಕವಿತಾ ತನ್ನ ಮಗಳು ರಮ್ಯಾಳನ್ನು ಭೇಟಿಯಾಗಿ ಸಂತೋಷಪಟ್ಟಳು. ವಿವೇಕ್ ಉಪಾಹಾರ ಖರೀದಿಸಲು ಮಾರುಕಟ್ಟೆಗೆ ಹೋದಾಗ ಅವರು ಮಾತನಾಡುತ್ತಿದ್ದರು. ನಾಲ್ಕು ದಿನಗಳ ನಂತರ ರಮ್ಯಾಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು ಮತ್ತು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಶಸ್ತ್ರಚಿಕಿತ್ಸೆಯ ನಂತರ ರಮ್ಯಾ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಮೂರು ದಿನಗಳ ನಂತರ ರಮ್ಯಾಳನ್ನು ಡಿಸ್ಚಾರ್ಜ್ ಮಾಡಲಾಯಿತು ಮತ್ತು ವಿವೇಕ್ ಅವಳನ್ನು ಮನೆಗೆ ಕರೆತಂದನು. ರಾತ್ರಿ ಸಮಯದ ಆಕರ್ಷಣೆ. ಒಂದು ವಾರದ ನಂತರ ರಮ್ಯಾ ಅಲ್ಲಿಗೆ ಬಂದು ಮಲಗಿದ್ದಳು. ವಿವೇಕ್ ಸ್ನಾನದ ನಂತರ ಟವಲ್ ಸುತ್ತಿಕೊಂಡು ಸ್ನಾನಗೃಹದಿಂದ ಹೊರಬಂದನು. ವಿವೇಕ್ನ ಅತ್ತೆ ಕವಿತಾ ರಮ್ಯಾಳ ಕೋಣೆಯಿಂದ ಅಡುಗೆ ಮನೆಯತ್ತ ಹೋಗುತ್ತಿದ್ದಾಗ ಅವಳ ಕಣ್ಣುಗಳು ವಿವೇಕ್ನ ಮೇಲೆ ಬಿದ್ದವು. ಅವಳು ಅವನನ್ನು ದಿಟ್ಟಿಸಿ ನೋಡುತ್ತಾ ಅಡುಗೆ ಮನೆಯೊಳಗೆ ನಡೆಯುತ್ತಿದ್ದಂತೆ ಒಂದು ಅರ್ಥಪೂರ್ಣ ನಗುವನ್ನು ಬೀರುತ್ತಾ ಹೋದಳು. ವಿವೇಕ್ ತನ್ನ ಅತ್ತೆ ಕವಿತಾ ಅವರ ಈ ನಗುವಿನ ಹಿಂದಿನ ಅರ್ಥವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ರಮ್ಯಾಳನ್ನು ನೋಡಿಕೊಳ್ಳಲು ಕವಿತಾ ಮತ್ತು ರಮ್ಯಾ ಒಂದೇ ಸ್ಥಳದಲ್ಲಿ ಮಲಗುತ್ತಿದ್ದರು. ವಿವೇಕ್ ಪ್ರತ್ಯೇಕ ಕೋಣೆಯಲ್ಲಿ ಮಲಗುತ್ತಿದ್ದರು, ಏಕೆಂದರೆ ಬೆಳಿಗ್ಗೆ ಆರಾಮವಾಗಿ ಕೆಲಸಕ್ಕೆ ಹೋಗಬೇಕಿತ್ತು. ಅದೊಂದು ರಾತ್ರಿ ವಿವೇಕ್ ತನ್ನ ಕೋಣೆಯಲ್ಲಿ ಮಲಗಿದ್ದ, ನಿದ್ದೆಯಿಂದ ತಪ್ಪಿಸಿಕೊಳ್ಳುತ್ತಿದ್ದ. ಅವನ ಅತ್ತೆಯ ಆ ನಗು ಅವನನ್ನು ನಿರಂತರವಾಗಿ ಕಾಡುತ್ತಿತ್ತು. ಅಷ್ಟರಲ್ಲಿ ಕವಿತಾ ಕೂಡ ಒಂದು ರೀತಿಯ ಚಡಪಡಿಕೆಯಿಂದ ಅತ್ತಿತ್ತ ತಿರುಗುತ್ತಿದ್ದಳು. ಬೆಳಗಿನ ಜಾವ ಎರಡು ಗಂಟೆಯಾಗಿತ್ತು. ರಮ್ಯಾ ಮತ್ತು ಅವಳ ಮಗಳು ಗಾಢ ನಿದ್ದೆಯಲ್ಲಿದ್ದರು, ಆದರೆ ಕವಿತಾ ಇನ್ನೂ ನಿದ್ದೆ ಮಾಡುತ್ತಿರಲಿಲ್ಲ. ನೀರು ಕುಡಿಯಲು ಎದ್ದು ಅಡುಗೆ ಮನೆಯ ಕಡೆಗೆ ಹೋದಾಗ ಕತ್ತಲೆಯಲ್ಲಿ ಅವಳು ವಿವೇಕ್ಗೆ ಡಿಕ್ಕಿ ಹೊಡೆದಳು. ವಿವೇಕ್ ತನ್ನ ಅತ್ತೆ ಕವಿತಾ ಅವರನ್ನು ಬೆಂಬಲಿಸಲು ಕೈ ಚಾಚಿದನು. ಆ ಕತ್ತಲೆಯಲ್ಲಿ ಕವಿತಾ ಕಷ್ಟಪಟ್ಟು ವಿವೇಕ್ಗೆ ತನ್ನನ್ನು ತಾನು ಶರಣಾಗಿಸಿಕೊಂಡಳು. ಕವಿತಾಳ ಈ ಸ್ಪರ್ಶವು ವರ್ಷಗಳಿಂದ ಪುರುಷನ ಸ್ಪರ್ಶದಿಂದ ದೂರವಿತ್ತು ಮತ್ತು ಇದು ಅವಳ ಆಸೆ ಹಂಬಲವನ್ನು ತೀವ್ರವಾಗಿ ಜಾಗೃತಗೊಳಿಸಿತು. ಎರಡೂ ಕಡೆಗಳಲ್ಲಿ ಆಸೆಯ ಬೆಂಕಿ ಹೊತ್ತಿಕೊಂಡಿತ್ತು. ವಿವೇಕ್ ಕವಿತಾಳನ್ನು ತನ್ನ ಕೋಣೆಗೆ ಕರೆದೊಯ್ದನು. ಅವರು ಸಂಪೂರ್ಣವಾಗಿ ತಮ್ಮ ನಿಯಂತ್ರಣ ತಪ್ಪಿದರು ಮತ್ತು ಪರಸ್ಪರ ಆಟ ಮುಂದುವರೆಸಿದರು. ಇದು ಒಮ್ಮೆ ಪ್ರಾರಂಭವಾದ ನಂತರ ರಹಸ್ಯವಾಗಿ ಮುಂದುವರಿಯಿತು. ಕವಿತಾ ಮತ್ತು ವಿವೇಕ್ ಅವಕಾಶ ಸಿಕ್ಕಾಗಲೆಲ್ಲ ಅವರು ತಮ್ಮ ಗುಪ್ತ ಪ್ರೀತಿಯ ಹಂಬಲವನ್ನು ನಂದಿಸುತ್ತಿದ್ದರು.